Indian Premier League season 17ರ ಮೊದಲಾರ್ಧದಲ್ಲಿ ಸತತ ಸೋಲುಗಳಿಂದ ಕಂಗೆಟ್ಟಿರೋ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈಗ ದ್ವಿತೀಯಾರ್ಧದ ಪಂದ್ಯಗಳಿಗಾಗಿ ರೆಡಿಯಾಗ್ತಾ ಇದೆ. ಏಪ್ರಿಲ್ 21ಕ್ಕೆ ನಡೆಯೋ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದ ಮೂಲಕ RCB ದ್ವಿತೀಯಾರ್ಧವನ್ನ ಶುರು ಮಾಡುತ್ತೆ. ಈ ಪಂದ್ಯದಲ್ಲಿ ಗೆಲ್ಲುವ ಮೂಲಕ ಪ್ಲೇ ಆಫ್ಗೇರುವುದಕ್ಕೆ RCB ಮೊದಲ ಹೆಜ್ಜೆಯನ್ನಿಡೋ ವಿಶ್ವಾಸದಲ್ಲಿದೆ. ಯಾಕಂದ್ರೆ ಫಸ್ಟ್ ಹಾಫ್ನಲ್ಲಿ RCB ಒಂದು ಪಂದ್ಯವನ್ನ ಗೆದ್ದಿದ್ರು ಕೂಡ ದ್ವಿತೀಯಾರ್ಧದ ಮೂಲಕ ನೇರವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಅವಕಾಶ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮುಂದೆ ಇದೆ. ಅಂದ್ರೆ ಮುಂದಿನ 7 ಪಂದ್ಯಗಳಲ್ಲಿ RCB ಜಯ ಗಳಿಸಿದ್ರೆ 8 ಗೆಲುವುಗಳೊಂದಿಗೆ ಒಟ್ಟು 16 ಅಂಕವನ್ನ ಪಡೆದುಕೊಳ್ಳುತ್ತೆ. ಸಾಮಾನ್ಯವಾಗಿ 16 ಅಂಕಗಳನ್ನ ಪಡೆಯೋ ತಂಡಗಳು ಅಂಕಪಟ್ಟಿಯಲ್ಲಿ ಟಾಪ್ 4ನಲ್ಲಿ ಕಾಣಿಸಿಕೊಳ್ಳೋದು ವಾಡಿಕೆ. ಅದರಂತೆ RCB ಅಗ್ರ 4ರಲ್ಲಿ ಸ್ಥಾನ ಪಡೆದು ನೇರವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. ಇನ್ನು 7 ಪಂದ್ಯಗಳಲ್ಲಿ RCB ಒಂದು ಪಂದ್ಯಗಳನ್ನ ಸೋತ್ರೂ 14 ಅಂಕಗಳನ್ನ ಕಲೆ ಹಾಕೋ ಅವಕಾಶ ಇದೆ. ಇಲ್ಲಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಅಗ್ರ 2 ತಂಡಗಳು 18 ಅಥವಾ 20 ಅಂಕಗಳನ್ನ ಪಡೆದುಕೊಂಡ್ರೆ 4ನೇ ಸ್ಥಾನ ಪಡೆಯೋ ತಂಡವೊಂದು 14 ಅಂಕಗಳನ್ನ ಗಳಿಸೋ ಸಾಧ್ಯತೆ ಹೆಚ್ಚಿದೆ. ಅದರಂತೆ RCB 14 ಅಂಕಗಳೊಂದಿಗೆ ಉತ್ತಮ ನೆಟ್ ರನ್ ರೇಟ್ ಸಹಾಯದಿಂದ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. ಹೀಗಾಗಿ ಫಸ್ಟ್ ಹಾಫ್ನಲ್ಲಿ ಒಂದು ಗೆಲುವು ಸಾಧಿಸಿರೋ RCB ಸೆಕೆಂಡ್ ಹಾಫ್ನಲ್ಲಿ ಸೋಲಿಲ್ಲದ ಸರದಾರನಾಗಿ ಮುಂದುವರೆದ್ರೆ ನೇರವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದನ್ನ ನೋಡಬಹುದು. ಅದರಂತೆ ಫಾಫ್ ಡುಪ್ಲೆಸಿಸ್ ಪಡೆ ದ್ವಿತೀಯಾರ್ಧದಲ್ಲಿ ಎಲ್ಲರ ಲೆಕ್ಕಾಚಾರಗಳನ್ನ ತಲೆಕೆಳಗಾಗಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕು. RCB ತನ್ನ ಮುಂದಿನ ಪಂದ್ಯಗಳನ್ನ Kolkata Knight Riders, Sunrisers Hyderabad, Gujarat Titans 2 ಪಂದ್ಯ ಇವರ ಜೊತೆ, ಇನ್ನು ಪಂಜಾಬ್ ಕಿಂಗ್ಸ್, ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಆಡುತ್ತೆ. ಈ ಪಂದ್ಯಗಳಲ್ಲಿ ಭರ್ಜರಿ ಜಯ ಸಾಧಿಸುವ ಮೂಲಕ RCB play ಆಫ್ಗೆ ಎಂಟ್ರಿ ಪಡೆದುಕೊಳ್ಳೋ ಆತ್ಮವಿಶ್ವಾಸದಲ್ಲಿದೆ.